ಶಿವಮೊಗ್ಗದ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಮತ್ತೊಂದು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಸುಮಾರು ಒಂಬತ್ತು ತಿಂಗಳ ಮಗುವಿನ ತಲೆಬುರುಡೆಯ ಚಿಪ್ಪನ್ನು ಶಸ್ತ್ರಚಿಕಿತ್ಸೆ ಮೂಲಕ ಸರಿಪಡಿಸಲಾಗಿದೆ. ತಲೆಬುರುಡೆಯ ಮೂಳೆಗಳ ಮಧ್ಯೆ ಬಿರುಕು ಮೂಡಿತ್ತು. ಈ ಬಿರುಕುಗಳು ಅವಧಿಗಿಂತ ಮುಂಚೆ ಕೂಡಿಕೊಂಡ್ರೆ ಆ ಸಂದರ್ಭದಲ್ಲಿ ಬುರುಡೆಯ ಒಂದು ಭಾಗ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಇಂತಹ ಶಸ್ತ್ರಚಿಕಿತ್ಸೆಯನ್ನು ಬಹಳ ಜಾಗರೂಕವಾಗಿ ಮತ್ತು ಯಶಸ್ವಿಯಾಗಿ ನಿಭಾಯಿಸಿದ್ದೇವೆ ಅಂತ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನರಶಾಸ್ತ್ರ ಚಿಕಿತ್ಸಾ ತಜ್ಞ ವೈದ್ಯ ಡಾಕ್ಟರ್ ಹರೀಶ್ ಮಾಹಿತಿ ನೀಡಿದರು.
ದೊಡ್ಡವರಲ್ಲಿ ಒಂದು ಐದು ಲೀಟರ್ ತನಕ ರಕ್ತ ಬ್ಯಾಲೆನ್ಸ್ ಅಂದ್ರೆ ರಿಸರ್ವ್ ಅಂತ ಹೇಳ್ತೀವಿ, ಅಷ್ಟಿರುತ್ತೆ. ಆದ್ರೆ ಮಕ್ಕಳಲ್ಲಿ ಆ ಏಳು ಕೆ ಜಿ ಮಗುವಿಗೆ ಒಂದು ಕೆ ಜಿಗೆ ಐವತ್ತು ಎಮ್ ಎಲ್ ಬ್ಲಡ್ ಇರಬಹುದು. ಸೊ ಟೋಟಲ್ ಮುನ್ನೂರ ಐವತ್ತು ಎಮ್ ಎಲ್ ಬ್ಲಡ್ ಅಷ್ಟೇ ಇರುತ್ತೆ ಒಂದು ಮಗುವಿನಲ್ಲಿ. ಇಂತಹ ಸ ಕ್ಲಿಷ್ಟಕರವಾದ ಸರ್ಜರಿಲಿ ರಕ್ತಸ್ರಾವದೇ ತುಂಬಾನೇ ಇಂಪಾರ್ಟೆಂಟ್. Because ಎಷ್ಟು ಹೊತ್ತು ನಾವು ಬ್ರೈನ್ ಅನ್ನ ಓಪನ್ ಮಾಡಿರ್ತೀವಿ, ಅಲ್ಲಿ ಒಂದೊಂದು ಡ್ರಾಪ್ ಬ್ಲಡ್ ಕೂಡ ತುಂಬಾ ಇಂಪಾರ್ಟೆಂಟ್. ಅದೇನೂ ರಕ್ತಸ್ರಾವ ಆಗದ ಹಾಗೆ, because ಮಕ್ಕಳಲ್ಲಿ ಬಿ ಪಿ ಮೇಂಟೈನ್ ಆಗೋದು ಬರೀ ರಕ್ತದಿಂದ ಮಾತ್ರ, ಬೇರೆ ಯಾವುದೇ ಡ್ರಗ್ಸ್ ಇಂದ ಕೂಡ ಬಿ ಪಿ ಮೇಂಟೈನ್ ಆಗೋದಿಲ್ಲ. ಹಾಗಾಗಿ ರಕ್ತದ ಆ, ರಕ್ತಸ್ರಾವನ ತುಂಬಾ ಗಮನದಲ್ಲಿಟ್ಕೊಂಡು ಎರಡರಿಂದ ಮೂರು ಗಂಟೆ ಕಾಲಾವಧಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಅನಸ್ತೇಷಿಯಾ ಆದ್ರೆ ಮತ್ತೆ ಮಗು ಚೆನ್ನಾಗಿ ಉಸಿರಾಟ ಆಡೋದು ಅಥವಾ ವೆಂಟಿಲೇಟರ್ಗೆ ಹೋಗುವಂತ ಚಾನ್ಸಸ್ ಎಲ್ಲ ಜಾಸ್ತಿ ಇರುತ್ತೆ.
ಲಾಸ್ಟ್ ವಿಚಾರ ಬಂದರೆ ಫಿಕ್ಸೇಷನ್ ಹೇಳ್ರಿ ಅಬ್ಸರ್ಬಲ್ ಪ್ಲೇಟ್ಸ್.
ಅದೆಲ್ಲದನ್ನು ಗಮನದಲ್ಲಿಟ್ಕೊಂಡು ಮಗುವಿಗೆ ಸಾಮಾನ್ಯ ಅರವಳಿಕೆಯನ್ನು ಕೊಟ್ಟು ಮತ್ತೆ ಜೊತೆಗೆ ಕಂಟಿನ್ಯೂಸ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂತ ಹೇಳ್ತೀವಿ. ಯಾಕೆಂತ ಹೇಳಿದ್ರೆ ಅಷ್ಟು ಕ್ಲಿಷ್ಟಕರವಾದ ಸರ್ಜರಿಲಿ ರಕ್ತ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ಅನಸ್ತೇಷಿಯಾದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅಂತ ಟೈಮಲ್ಲಿ ರಕ್ತ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅನ್ನ ಮಾಡಿಕೊಂಡು ಆಮೇಲೆ ಜೊತೆಗೆ ಜೊತೆ ಜೊತೆಗೆ ಸರ್ಜರಿಯನ್ನ ಮಾಡಿ ನಾನು ಸ್ವಲ್ಪ ಬಿ ಪಿ ಮತ್ತೆ ಅದರ ಎದೆ ಬಡಿತ ಎಲ್ಲದು ವೇರಿಯೇಷನ್ಸ್ ಇದ್ದೇ ಇದ್ವು, ಅದನ್ನೆಲ್ಲದನ್ನು ಮ್ಯಾನೇಜ್ ಮಾಡಿಕೊಂಡು ಚೆನ್ನಾಗಿ ಆಪರೇಷನ್ ಮುಗಿಯೋ ಟೈಮಲ್ಲಿ ಮಗು ತನ್ನ ಉಸಿರಾಟ ತಾನೇ ಮಾಡಕ್ ಶುರು ಮಾಡಿದ್ಮೇಲೆ ಅದನ್ನ ಅರಿವಳಿಕೆಯಿಂದ ಹೊರಗೆ ಬರೋ ಹಾಗೆ ಮಾಡಿ ಅದನ್ನ ನೀಟಾಗಿ ಎಕ್ಸ್ಟ್ಯೂಬೇಟ್ ಮಾಡಿ ಕಳಿಸಿಕೊಡಲಾಯ್ತು. ಬಟ್ ಇದರಲ್ಲಿ ಅನಸ್ತೇಷಿಯಾದಲ್ಲಿ ಸಣ್ಣ ಮಕ್ಕಳಲ್ಲಿ ಅನಸ್ತೇಷಿಯಾ ಕೊಡೋದು ಯಾವತ್ತೂ ಸ್ವಲ್ಪ ಅದು ಇಂತಹ ಸರ್ಜರಿಗಳಿಗೆ ತುಂಬಾ ಕ್ಲಿಷ್ಟಕರವಾದ್ದು. ಅದನ್ನ ಸಕ್ಸಸ್ಫುಲ್ ಆಗಿ ಮ್ಯಾನೇಜ್ ಮಾಡ್ತೀವಿ ಅನ್ನೋ ಹೆಮ್ಮೆ ನಮ್ಮ ಹಾಸ್ಪಿಟಲ್ಗೆ ಇದೆ.
ಗುಂಡಿ ಬಿದ್ದ ರಸ್ತೆಗಳು.